ಗೋಸ್ಕರ ಸುಭಾಷ್ ಅವರು ಈ ಮಳೆಗಾಲದಲ್ಲೂ ಕೂಡ ಮರ ಏರಿ ಎಳ್ನೀರು ಕೊಡ್ತೇನೆ ಅಂತ. ಸರ್, ಆ ಹೊತ್ತಲ್ಲೇ ಇವ್ರದೊಂದು ಹಾಡನ್ನ ಕೇಳಬೇಕು, ಬನ್ನಿ ಸರ್.
ಉಳುವೋನೆ ದೇಶಕ್ಕೆ ಬೇಕಾದ ಗೆಳೆಯ, ಹಳ್ಳಿಗೂ ಡಿಲ್ಲಿಗೂ ಕೊಡ್ತಾನೆ ಬೆಳೆಯ. ಭೂತಾಯಿ ಬಂಟ, ಭೂತಾಯಿ ಬಂಟ, ಈ ನೇಗಿಲ ನೆಂಟ, ಇವನಿಂದಲೇ ಅಳಿಯೋದು ಹಸಿವಿನ ಸಂಕಟ. ಈ ಬಂಟ ದುಡಿದಾಗ ಭೂದೇವಿ ನಗುತ್ತಾಳೆ, ಈ ಬಂಟ ದುಡಿದಾಗ ಭೂದೇವಿ ನಗುತ್ತಾಳೆ. ಆವಾಗಲೇ ನೆಲವೆಲ್ಲ ಹಸಿರಾಯ್ತದು, ರಾಗಿಯ ಜ್ವಾಳದ ತೆನೆಯಾಯ್ತದು, ಎಲ್ಲರ ಅನ್ನದ ತುತ್ತಾಯ್ತದು.
<laughs> ಅದ್ಭುತ ಸರ್, ಅದ್ಭುತ.
ಮೇಲಿ ಯಾವತ್ತೂ ಇಡಬೇಕು ಭಕ್ತಿ, ಬಡತನವ ಓಡ್ಸೋಕೆ ಅದು ಒಂದೇ ಶಕ್ತಿ. ದುಡಿಯೋರೇ ನಾಡಿನ, ದುಡಿಯೋರೇ ನಾಡಿನ ಬಲು ದೊಡ್ಡ ಶಕ್ತಿ, ಬೆಳೆಯೋರ ಕೈಗಳೇ ದೇಶಕ್ಕೆ ಆಸ್ತಿ. ಈ ನಮ್ಮ ಶಕ್ತಿಲಿ ನಂಬಿಕೆ ಇಟ್ಟಾಗ, ಈ ನಮ್ಮ ಶಕ್ತಿಲಿ ನಂಬಿಕೆ ಇಟ್ಟಾಗ, ನಾವು ಕಾಣೋ ಕನಸೆಲ್ಲ ನೆನಸಾಯ್ತದು, ಎಲ್ಲರ ಅನ್ನದ ತುತ್ತಾಯ್ತದು, ರಾಗಿಯ ಜ್ವಾಳದ ತೆನೆಯಾಯ್ತದು.
ಮಾಡದ ಕಲಿಯದ ಕೆಲಸ ಇಲ್ಲ. ಪ್ರಾರಂಭದಲ್ಲಿ ಅಂದ್ರೆ ಈಗ ಸಾಧಾರಣ ಒಂದು 10-15 ಆಯಿತು ನಮ್ಮ ಪರಿಸರದಲ್ಲಿ ಈಚೆ ಆಚೆ ಈಚೆಗೆ ಹೆಬ್ಬಾವು ಹಿಡಿದು.
ಹೆಬ್ಬಾವು, ಹಾ.
ಪ್ರಪ್ರಥಮವಾಗಿ ಅವರ ಅಶೋಕಣ್ಣನವರ ಮನೆಯಲ್ಲಿ ಹಿಡಿದದ್ದು.
ಹಾ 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 ಹಾ
ಅಂದ್ರೆ ಅವರು ಇರಲಿಲ್ಲ, ಅವರು ಮತ್ತು ಈಗ ಇರುವ ನಮ್ಮ ಗುರುಗಳೇ, ಇವರ ಅಣ್ಣ ತೀರ್ಕೊಂಡ್ರು. ಇವರು ಅವರು ಒಟ್ಟಿಗೆ ಯಕ್ಷಗಾನಕ್ಕೆ ಹೋಗಿದ್ರು.
ಹಾ ಹಾ
ಆವಾಗ ಅವರ ಮನೆಯಲ್ಲೊಂದು ಈ ಪೆರ್ಮರಿ ಅಂತೇಳಿ ತುಳು ಹೆಬ್ಬಾವು, ಹೆಬ್ಬಾವು ಅದು ಬಂದು ಕೋಲಿಯನ್ನು ಹಿಡಿದದ್ದು. ಅವರು ತಕ್ಷಣ ನನಗೆ ಫೋನ್ ಮಾಡಿದ್ರು. ಮತ್ತೆ ನಾನು ಹೋಗಿ ಹಿಡಿದದ್ದು.
ಹಳ್ಳಿಗರಂದ್ರೆ ಸರ್ ಅಥವಾ ಕೃಷಿಕರಂದ್ರೆ ಹೆಚ್ಚಿನ ಎಲ್ಲ ವಿದ್ಯೆ ಗೊತ್ತಿರುತ್ತೆ ಅಲ್ವಾ ಸರ್? ನಾವು ತಗೊಂಡ್ಬರ್ತೇವೆ.
ನಮ್ಮದು ಮತ್ತೆ ಇದು ನಮ್ಮ ಜಾತಿ ಕಸಬು ಕೂಡ. ಅಂದ್ರೆ ಬಿಲ್ಲವರ್ ನಾವು. ಈ ತೆಂಗಿನ ಮರದ್ದು ಮತ್ತು ಮತ್ತೊಂದು ಬೈನೆ ಮರ ಅಂತ ಹೇಳಿ.
ಹಾ, ಹೌದು ಹೌದು, ಈ ಶೇಂದಿ ಕಲ್ಲು, ಕಳ್ಳು.
ಅದು ಕೂಡ ಮಾಡಿದ್ದೆ. ಇದೇ ಈ ಮರ ಮತ್ತು
ಈ ಮರಕ್ಕೆನಾ? ಹಾ. ಈಗ ಇಲ್ಲ.
ಮಾಡಿದಿಲ್ಲ, ಅಂದ್ರೆ ಅದು ಫಲ ಬರ್ತಾ ಇಲ್ಲಲ್ಲ. ಅದು ಮಾಡಿದ್ರೆ ಮತ್ತೆ ಫಲ ಜಾಸ್ತಿ ಅಂತೇಳಿ.
ಹಾ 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 ಓ, ಅದು ಮಾಡಿದ್ರೆ ಫಲ ಜಾಸ್ತಿನಾ?
ಜಾಸ್ತಿ ಜಾಸ್ತಿ ಅಂತ. ಹಿಂದಿನವರದ್ದು ಅಂತ.
ಹಾ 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 ನಾನು ತರ್ತೇನೆ, ನಾವು ತರ್ತೇವೆ, ನಾವು ತರ್ತೇವೆ, ಹೋಗಿ.
ಅದಕ್ಕೆ
ಕಲ್ಮರ ಅನ್ನುವ ಮೀನ ಅದು.
ಹೌದು, ಕಲ್ಲು.
ಅಂದ್ರೆ ಮರವನ್ನು ಹತ್ತತ್ತೆ.
ಹೌದು, ಅಂದ್ರೆ ಹೊಲೆಯಲ್ಲಿ ಹೊಂಡ, ಈ ಮಳೆ ಪ್ರಾರಂಭವಾದವಾಗ ಆ ಬೇಸಿಗೆಕಾಲದಲ್ಲಿ ನೀರು ಬತ್ತಿರ್ತದೆ ಹೊಲೆಯಲ್ಲಿ. ಆ ಹೊಂಡ ಹೊಂಡ ನೀರು ತುಂಬಿಕೊಂಡು ಬಂದವಾಗ ಮೀನುಗಳು ಅವುಗಳಿಗೆ ಒಂದು ಖುಷಿ, ನೀರು ತುಂಬಿಕೊಂಡು ಹೊಲೆಯಿಂದ ಮೇಲೆ ಮೇಲೆ ಬರ್ತವೆ. ಮಳೆ ಬರುವಾಗ ಮಾತ್ರ ನೀರು ಹರಿದು ಹೋಗುವಾಗ ತುಂಬಾ ನೀರು ಎಲ್ಲಿಂದ ಬರ್ತದೆ ಅಲ್ಲಿ ತನಕ, ಅಂದ್ರೆ ಮರಕ್ಕೂ ಕೂಡ ತೆಂಗಿನ ಮರ ಇರ್ಬೋದು ಅಥವಾ ಬೇರೆ ಯಾವುದೇ ಮರ ಇರ್ಬೋದು, ಆ ಮರದಲ್ಲಿ ಮಳೆಯ ನೀರು ಕೆಳಗೆ ಬರ್ತಾ ಇದ್ರೆ ಅದರಲ್ಲೂ ಕೂಡ ಹತ್ತಾ ಹೋಗ್ತಾ ಇರ್ತದೆ. ಅವುಗಳು ಎಲ್ಲಿ ಅಂತ ಹೇಳಿಲ್ಲ, ಉದ್ದಕ್ಕೂ ಹೋಗ್ತಾ ಇರ್ತದೆ.
ಅದನ್ನ ನೀವು ಹಿಡಿದು ತಿನ್ನೋದು ಅದು ರುಚಿನ?
ಹೌದು, ಪದಾರ್ಥ ಮಾಡ್ತಾರೆ. ಈ ಉಬ್ಬೇರ್ ಮೀನು ಅಂತ ಹೇಳ್ತಾರೆ ಅದಕ್ಕೆ. ಮುಂಚೆ ಎಲ್ಲ ಮಾಡ್ತಾ ಇದ್ರು, ಈಗ ನಾವು ಹೋಗುದಿಲ್ಲ. ನಾವು ಸಣ್ಣವರಿರುವಾಗಲೂ ಹೋಗ್ಲಿಲ್ಲ.
ಹೋಗಿಲ್ಲ.
ಮಾವನವರು ಹಿಡಿದಿದ್ದಾರೆ.
ಹಿಡಿದಿದ್ದಾರೆ.
ಇಲ್ಲೇ.
ಆದ್ರೆ ಈಗ ನೀವು ನೋಡಿದ್ದೀರಾ, ನೋಡ್ತೀರಾ?
ಹೌದು, ನೋಡ್ತೇವೆ, ನೀರಲ್ಲಿ ಬರ್ತವೆ.
ಹಾ ಹಾ
ಹೊಳೆಯಿಂದ ಬರುವಂತ ಮೀನು ಅದು. ಅದೊಂದು ಅವುಗಳಿಗೆ ಭಾರಿ ಖುಷಿ.
ಖುಷಿ.
ಆಟ ಆಡ್ತಾ ಹೋಗುವಂತದ್ದು.
ಸರಿ ಸರ್, thank you. ಒಂದು ತುಂಬ ವಿಶೇಷವಾದ ಮಾಹಿತಿಗಳನ್ನೆಲ್ಲ ಕೊಟ್ಟಿದ್ದೀರಿ. Thank you, thank you very much sir.